ನಮಸ್ತೆ ಸ್ನೇಹಿತರೆ, Job Notification with Knowledge ಗೆ ಸ್ವಾಗತ. ನೋಡಿ, ರಿಕ್ರೂಟ್ಮೆಂಟ್ ನಡೀತಾ ಇದೆ ಇಂಡಿಯನ್ ಆರ್ಮಿಯಲ್ಲಿ. ನಮ್ಮ ಒಂದು ಬೆಂಗಳೂರಲ್ಲಿ ಈ ಒಂದು ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು. ಓಕೆ, ಯಾರೆಲ್ಲ ಆರ್ಮಿನಲ್ಲಿ ವರ್ಕ್ ಮಾಡಬೇಕು ಅಂತ ಇರ್ತಾರೋ ಅವ್ರಿಗೆಲ್ಲ ಒಂದು ಒಳ್ಳೆ ಆಪರ್ಚುನಿಟಿ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನೋಡಿ, ಪ್ರಾರಂಭ ದಿನಾಂಕ ಬಂದು ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶನ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ ಓನ್ಲಿ ಈ ಒಂದು ಹುದ್ದೆಗಳಿಗೆ ಅಪ್ಲೈ ಮಾಡಬೇಕಾಗಿರೋದು. ಯಾವ ಒಂದು ಪೋಸ್ಟ್ಗೆ ಅಂದರೆ ಸಿಪಾಯ್ ಫಾರ್ಮಾ. ಓಕೆ, ಸೊ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕು ಅಂದರೆ W W W dot join Indian army dot N I C dot in ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಓಕೆ, ನೋಡಿ, ಇಲ್ಲಿ ಯಾವ್ರಿಗೆಲ್ಲ ಯಾವ ಒಂದು ಸ್ಟೇಟ್ಗಳಿಗೆಲ್ಲ ಅಪ್ಲಿಕೇಶನ್ ಕರೆದಿರೋದು ಅಂದರೆ ಕರ್ನಾಟಕ, ಕೇರಳ ಹಾಗೆ Union Territory of Lakshadweep and Mahe. Okay, so ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ನೋಡಿ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಕೇಳಿದ್ದಾರೆ ಅಂತ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನು ನೋಡಿ, ಕ್ಯಾಟಗರಿ ಬಂದು ಸಿಪಾಯ್ ಫಾರ್ಮಾ. ಓಕೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ten plus two, so P U C ಆಗಿರ್ತಕ್ಕಂಥವ್ರು, ಹಾಗೆಯೇ D Pharma with minimum fifty five percent aggregate ತೊಗೊಂಡಿರ್ತಕ್ಕಂಥವ್ರು, pharmacy, B pharma, pharmacy ಮಾ ಕೌನ್ಸಿಲ್ ಆಫ್ ಇಂಡಿಯಾ, ಸೊ ಫಾರ್ಮಸಿಲಿ ಡಿಗ್ರಿ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆಯೇ ಏಜ್ ಬಂದು ನೋಡಿ, ಮಿನಿಮಮ್ ಹತ್ತೊಂಬತ್ತರಿಂದ ಇಪ್ಪತ್ತೈದು ವರ್ಷದವರೆಗೂ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ನೋಡಿ, ಇಲ್ಲಿ ಇದರಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಕೂಡ ಇರುತ್ತೆ. ಓಕೆ, ನಮ್ಮ ಒಂದು ಸದರನ್ ರೀಜನಲ್ಲಿ ಕರ್ನಾಟಕದಲ್ಲಿ ನೋಡಿ, ಮಿನಿಮಮ್ ಹೈಟ್ ಬಂದು ಒನ್ ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್, ಹಾಗೆ ಚೆಸ್ಟು ಎಲ್ಲ ಕೊಟ್ಟಿದ್ದಾರೆ ನೋಡಿ. ಹಾಗೆ ಪ್ರಾಪರ್ ವೆಯ್ಟು ಎಲ್ಲ ಎಷ್ಟಿರಬೇಕು, ವೆಯ್ಟ್ ಹೈಟಿಗೆ ತಕ್ಕಂಗೆ ವೆಯ್ಟು ಎಲ್ಲ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ಇನ್ ಡೀಟೇಲ್ ಆಗಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ನಾನು Telegram ಚಾನಲಲ್ಲಿ ಪಿ ಡಿ ಎಫ್ನ ಕೊಟ್ಟಿರ್ತೀನಿ, ಅಲ್ಲೋಗಿ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳಿದೆ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆಯೇ ಎಕ್ಸಾಮಿನೇಷನ್ ಫೀಸ್ ಬಂದು ನೋಡಿ, ಎಲ್ಲರಿಗೂ, ಎಲ್ಲ ಕೆಟಗರಿಯವ್ರಿಗೂ ಇನ್ನೂರು ಇನ್ನೂರೈವತ್ತು ರೂಪಾಯಿ. ಓಕೆ, ನೋಡಿ, ಇಲ್ಲಿ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಬಂದು ತರ್ಟೀನ್ ಲ್ಯಾಂಗ್ವೇಜಸಲ್ಲಿ ಕಂಡಕ್ಟ್ ಮಾಡ್ತಾರೆ. ಇದರಲ್ಲಿ ನಮ್ಮ ಒಂದು ಕನ್ನಡದಲ್ಲೂ ಕೂಡ ಈ ಒಂದು ಎಕ್ಸಾಮ್ಸ್ ಇರುತ್ತೆ. ನೋಡಿ, ಇಲ್ಲಿ ಇಂಗ್ಲೀಷ್, ಹಿಂದಿ, ಮಲಯಾಳಂ, ಕನ್ನಡ, ತಮಿಳ್, ತೆಲುಗು, ಪಂಜಾಬಿ, ಒಡಿಯಾ, ಬೆಂಗಾಲಿ, ಉರ್ದು, ಗುಜರಾತಿ, ಮರಾಠಿ ಹಾಗೆ ಅಸ್ಸಾಮೀಸ್, ಇಷ್ಟು ಲ್ಯಾಂಗ್ವೇಜಲ್ಲಿ ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಓಕೆ, ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಕೂಡ ಇರುತ್ತೆ. Okay, one point six kilometre run ಮಾಡಬೇಕಾಗುತ್ತೆ. ಪುಷಪ್ಸು, ನೈನ್ ಫೀಟ್ ಡಿಚ್ಚು ಎಲ್ಲ ಇರುತ್ತೆ. ನೀವು ನೋಡಿಕೊಂಡು ಪ್ರಿಪೇರ್ ಆಗಿ. ಓಕೆ, ನೋಡಿ, list of school education boards ಅಂತ ಕೊಟ್ಟಿದ್ದಾರೆ. ನಮ್ಮ ಒಂದು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ನೋಡಿ, Department of Pre University, so P U C ಆಗಿರ್ತಕ್ಕಂಥವ್ರು ಈ ಥರ ಬರುತ್ತೆ. ನಮ್ಮ ಒಂದು ಕರ್ನಾಟಕ ಡಿಸ್ಟಿಕ್ಕಲ್ಲಿ ಪಿ ಯು ಸಿ ಆಗಿ ಎಸ್ ಎಲ್ ಸಿ ಆಗಿರ್ತಕ್ಕಂಥವ್ರು ಮ Karnataka Open School, J S S Mahavidyapeeth, Mysuru. So ಇದು ಕೂಡ ಕನ್ಸಿಡರ್ ಮಾಡ್ತಾರೆ. ಅವ್ರು ಮೆನ್ಷನ್ ಮಾಡಿದ್ದಾರೆ ಬೋರ್ಡ್ ಎಕ್ಸಾಮಿಂದೆಲ್ಲ ಅದನ್ನು.
ನೋಡಿ, ಈ ಫಾರ್ಮೆಟ್ನ ಫಿಲಪ್ ಮಾಡಬೇಕಾಗುತ್ತೆ, ಅಫಿಡವಿಟ್ ಮಾಡಿಸ್ಬೇಕಾಗುತ್ತೆ. Joint photograph of candidate with father, mother, brother ಇರ್ತಕ್ಕಂಥವ್ರು ಎಲ್ಲನೂ ಜಾಯಿಂಟ್ ಫೋಟೋ ಅಂತ ಹಾಕಬೇಕು. ಇಲ್ಲಿ ನಾವು ನೋಡಿ ಮೆನ್ಷನ್ ಮಾಡಬೇಕಾಗುತ್ತೆ ನೀವೆಲ್ಲ name of the candidate, relationship ಏನಿದೆ, ಫಾದರ್ಸ್ ಮದರ್ ನೇಮು ಎಲ್ಲ ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆ, ನೀವು ಯಾವ್ದಾದ್ರು ಸ್ಪೋರ್ಟ್ಸಲ್ಲಿದ್ದರೆ ನೋಡಿ ಇಷ್ಟೆಲ್ಲನೂ ಸ್ಪೋರ್ಟ್ಸ್ಗಳು ಮೆನ್ಷನ್ ಮಾಡಿದ್ದಾರೆ. ಬಾಸ್ಕೆಟ್ಬಾಲ್, ಬಾಕ್ಸಿಂಗ್, ಫುಟ್ಬಾಲ್ ಎಲ್ಲದನ್ನು. ನೀವು ಅಥ್ಲೆಟಿಕ್ಸಲ್ಲಿ ಇರ್ತಕ್ಕಂಥವ್ರು ಆರ್ಚರಿ, ಬಾಕ್ಸಿಂಗ್, ಫುಟ್ಬಾಲ್ ಎಲ್ಲ ಒಂದು ಕಬಡ್ಡಿ, ಕರಾಟೆಯಲ್ಲಿ ಸೊ ಸ್ಟೇಟ್ ಲೆವೆಲಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಈ ಒಂದು ಬೋನಸ್ ಥರ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿರ್ತಾರೆ. Okay, so permanent address, postal address ಎಲ್ಲದನ್ನು ಫಿಲಪ್ ಮಾಡಬೇಕಾಗುತ್ತೆ. Okay, whether a married or not ಅದೆಲ್ಲ ಮೆನ್ಷನ್ ಮಾಡಿ. ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ. Okay, thank you.